ಹಾಡು ಹಗಲೇ ಒಂಟಿ ವೃದ್ಧೆಯನ್ನು ಅಡ್ಡಗಟ್ಟಿ ಕಿವಿಯೋಲೆ ಹಾಗೂ ಸರಕಳ್ಳತನ ಮಾಡಿರುವ ಘಟನೆ ವರದಿಯಾಗಿದೆ. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯ ಗುಂಡ್ಗಲ್ ಗೇಟ್ ನಿವಾಸಿ ಲೇಟ್ ಬಿದ್ರಣ್ಣ ಎಂಬುವರ ಪತ್ನಿ ಪಾರ್ವತಮ್ಮ ಎಂದಿನಂತೆ ಬೆಳಗ್ಗೆ ಏಳು ಗಂಟೆಯ ಸಮಯದಲ್ಲಿ ಪಕ್ಕದ ಜಮೀನಿನಿಂದ ಹಾಲು ಕರೆದುಕೊಂಡು ಬರುತ್ತಿದ್ದರು ಎನ್ನಲಾಗಿದೆ. ಇದನ್ನು ಗಮನಿಸಿಕೊಂಡು ಬಂದ ದ್ವಿಚಕ್ರ ವಾಹನದಲ್ಲಿ ಇಬ್ಬರು ಬಂದು ಕೊರಳಿನಲ್ಲಿದ್ದ ಇಪ್ಪತ್ತು ಗ್ರಾಂ ಚಿನ್ನದ ಸರ ಹಾಗೂ ಕಿವಿಯಲ್ಲಿದ್ದ ಐದು ಗ್ರಾಂ ಓಲೆ ಮತ್ತು ಹ್ಯಾಂಗಿಂಗ್ಸ್ ಅನ್ನು ಕಿತ್ತುಕೊಂಡಿದ್ದಾರೆ. ಇನ್ನು ಒಡವೆಗಳನ್ನು ಕಿತ್ತು ರಸ್ತೆ ಪಕ್ಕದಲ್ಲಿದ್ದ ಗುಂಡಿಗೆ ಪಾರ್ವತಮ್ಮನನ್ನು ತಳ್ಳಿ ಪರಾರಿಯಾಗಿದ್ದಾರೆ. ಪಾರ್ವತಮ್ಮನ ಎರಡೂ ಕಿವಿಗಳಿಗೆ ಹೊಲಿಗೆ ಬಿದ್ದಿದ್ದು ಕೊಡಿಗೇನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಸುಮಾರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಬೆಲೆ ಬಾಳುವ ಒಡವೆಗಳನ್ನು ಹಾಡು ಹಗಲೇ ದೋಚಿರುವ ಬಗ್ಗೆ ಕೊಡಿಗೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಸ್ಥಳಕ್ಕೆ ಡಿವೈಎಸ್ಪಿ ರಾಮಚಂದ್ರಪ್ಪ ಹಾಗೂ ಪಿಎಸ್ಐ ಶ್ರೀನಿವಾಸ್ ಪ್ರಸಾದ್ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.
ಗುಂಡ್ಗಲ್ಲು. ನಾವು ಹಾಲು ತರಕ್ಕೆ ಬೆಳಗ್ಗೆ ಹೋಗ್ತಾ ಇದ್ವಿ, ಕ್ಯಾನ್ ತಗೊಂಡು ಹಾಲು ಹಾಕಿಸ್ಕೊ ಬರೋ ಹತ್ರ ಹಾಲು ಹಾಕಿಸ್ಕೊ ಬರ್ತಾ ಇದ್ವಿ. ಕ್ಯಾನ್ ತಗೊಂಡು ಬರ್ತಾ ಇದ್ದೆ. ಒಂದು ಮೋರಿ ಐತೆ, ಮೋರಿಯಿಂದ ಮುಂಚೆ ಬರ್ತಾ ನಾವು ಗುಂಡ್ಗಲ್ಲು ರೋಡ್ನೊಳಗೆ ರೋಡ್ನಾಗೆ ಬರ್ತಾ ಇದ್ದರೆ ಹಿಂದೆ ಬಂದುಬಿಟ್ಟು ಸಡನ್ನಾಗಿ ಮಗ್ಲಿಗೆ ಬಂದುಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ರು.
ಗೇಟ್
ಗಾಡಿ ನಿಲ್ಲಿಸ್ದಲೇ ಒಬ್ಬ ಬಂದು ಬಾಯಿ ಬಿಗ್ಗಿಯಾಗಿ ಮುಚ್ಚಿಬಿಟ್ಟ. ಬಾಯಿ ಮುಚ್ಚಿಬಿಟ್ಟು ಬಿಗ್ಗಿಯಾಗಿ ಬಾಯಿ ಮುಚ್ಚಿಬಿಟ್ಟು ಒಬ್ಬ ಕತ್ನಾಗಳು ಸರ ಕಿತ್ತಾಕ್ಬಿಟ್ಟ. ಕಿತ್ಬಿಟ್ಟು ಅವನ ಕೈಗೆ, ಗಾಡಿ ಮೇಲೆ ಇರೋನ್ ಕೈಗೆ ಚೈನ್ ಕೊಟ್ಟ. ಅವನ ಚೈನು ಜೋಬಲ್ಲಿ ಹಾಕೊಂಡ. ಇನ್ನೊಂದು ಸತಿ ಈ ಕೆರೆ ಕಿವಿಯಾಗಳ್ದು ವಾಲೆನೋ ರಿವರ್ ಚೈನ್ ಇತ್ತು, ಒಂದು ಕಿತ್ತ. ಈ ಕಡೆಗಳ್ದು ಒಂದು ಕಿತ್ಬಿಟ್ಟ. ಇನ್ನು ಕುತ್ತಿಗೆ ಇದೆ, ಇಲ್ಲಿ ಬಂದು ಜಾಸ್ತಿ ನೋವು ಮಾಡೋಕೆ ಬಂದ. ನಾನು ಹಿಂಗಂದೆ. ಹಂಗಂತಿದ್ದಂಗೆ ಅವನೇನು ಮಾಡಿಬಿಟ್ಟ, ನಾನು ಬಿಟ್ಬಿಟ್ಟು ಅಲ್ಲಿ ಗುಂಡಿ ಇತ್ತು, ಗುಂಡ್ಯಾಕೆ ಎರಡು ಕೈಯಾಗೂ ಹಿಂಗಿದ್ದು ನನ್ನ ದಬ್ಬಿ ಬಿಟ್ಟು ನಾನು ಗುಂಡ್ಯಾಕೆ ಬಿದ್ದೋದೆ.
ಊರ್ಕಮ್ಮ.
ಕ್ಯಾನ್ ಹಿಡ್ಕೊಂಡಿದ್ದೆ, ಹಾಲಿನ ಕ್ಯಾನ್ ಹಿಡ್ಕೊಂಡು ಗುಡ್ಡಕ್ಕೆ ಗುಂಡ್ಯಾಕೆ ಬಿದ್ದೋದ್ಬಿಟ್ಟು. ಅವ್ರು ರೋಡ್ನಾಗಿತ್ತು ಗಾಡಿ. ಅವರು ಯಾವ ಕಡೆ ಹೋದ ಅನ್ನೋದು ನನಗೆ ಅಷ್ಟೊತ್ತಿಗೆ ಗುಂಡೆ ಕೆಳಗೆ ತಗ್ನಕ್ಕೆ ಬಿದ್ದೋಗ್ಬಿಟ್ಟಿದ್ದೆ. ಅವ್ರು ಯಾವ ಕಡೆ ಹೋಗೋ ಅನ್ನೋದು ನಾನು ನೋಡಲಿಲ್ಲ.
ನಿಮ್ಮ
ಗುಂಡ್ಗಲ್ಲಿದ್ದ ಬಂದಿದ್ದು, ಪಕ್ಕೆಗೆ ನಿಲ್ಲಿಸಿದ್ದು ಅವರೇ.
ನಿಮ್ಮ ಹೆಸರು?
ಪಾರ್ವತಮ್ಮ.
ಗುಂಡ್ಗಲ್ ಗ್ರಾಮ, ನಮ್ಮ ಗುಂಡ್ಗಲ್ ಗೇಟ್ ಹತ್ರ ಬಿದ್ರಣ್ಣ ಅವ್ರ ಜಮೀನ್ ಹತ್ರ ಇರೋದು. ನಮ್ಮ ತಾಯಿ ಹೆಸರು ಪಾರ್ವತಮ್ಮ ಅಂತ. ನಾವು ಶಿರಾದಲ್ಲಿದ್ವಿ. ನಮಗೆ ಏಳುವರೆ ಅಷ್ಟೊತ್ತಿಗೆ ಫೋನ್ ಮಾಡಿದ್ರು, ಈ ಥರ ಹಾಲು ತಗೊಂಡು ಬರ್ತಾ ಇದ್ದೆ. ಬರ್ತಾ ಇದ್ದಾಗ ಅಲ್ಲಿ ಗುಂಡಿ ಪಕ್ಕ ಟ್ರಾನ್ಸ್ಫಾರಮ್ ಇತ್ತಲ್ಲ, ಅಲ್ಲಿ ಯಾರೋ ಇಬ್ಬರು ಗಾಡಿಯಾಗ ಬಂದುಬಿಟ್ರು. ಬಂದುಬಿಟ್ಟು ಗಾಡಿ ಸೈಡಲ್ಲಿ ನಿಲ್ಲಿಸ್ಬಿಟ್ರು. ಬಂದುಬಿಟ್ಟು ಬಾಯಿ ಮುಚ್ಚಿಬಿಟ್ಟು ಕುತ್ತಿಗೆ ಹಿಡ್ಕೊಬಿಟ್ರು. ಕುತ್ತಿಗೆ ಹಿಡ್ಕೊಂಡಿದ್ದ ತಕ್ಷಣ
ಕತ್ತಲ್ಲಿದ್ದ ಚೈನ್.
ಕತ್ತಾಗೆ ಕೈ ಹಾಕ್ಬಿಟ್ಟು ಚೈನ್ ಕಿತ್ಕೊಬಿಟ್ರು. ಆಮೇಲೆ ಎರಡು ಕಿವಿಯಲ್ಲಿ ಕಿವಿ ಓಲೆ ಮತ್ತು ಹ್ಯಾಂಗಿನ್ಸ್ ಇದ್ವಲ್ಲ, ಅವು ಬಿಚ್ಚಕ್ಕೆ ಬರಲಿಲ್ಲ ಅಂತ ಏನು ಮಾಡಿಬಿಟ್ರು, ಎರಡು ಕಿವಿನೂ ಹಾಕಿ ಫೋರ್ಸಾಗಿ ಎಳೆದ್ಬಿಟ್ಟು ಆ ಗಾಡಿ ಮೇಲೆ ಕುತ್ಕೊಂಡಿದ್ದವನಿಗೆ ಕಿತ್ಕೊ ಕೆಳಗಡೆ ಇಳಿದಿದ್ದನು ತೆಗೆದು ಕೊಟ್ಟ ತಕ್ಷಣ ಅವ್ನು ಜೋಬಲ್ಲಿ ಹಾಕ್ಕೊಂಡವನೆ. ಎಲ್ಲ ಸರ ಓಲೆ ಹ್ಯಾಂಗಿನ್ಸು ಕಿತ್ಕೊಂಡಿದ್ದ ತಕ್ಷಣ ಅಲ್ಲಿ ಅಲ್ಲಿಗೆ ಒಂದು ಲಕ್ಷ ಎಪ್ಪತ್ತು ಸಾವಿರ ಎಲ್ಲ ಕಿತ್ಕೊಂಡ್ಬಿಟ್ಟು ಅಲ್ಲಿ ಗುಂಡಿ ಇತ್ತಲ್ಲ, ಗುಂಡಿ ಒಳಗೆ ತಳ್ಳಾಕ್ಬಿಟ್ಟು ಅದೇ ಪರಾರಿಯಾಗಿ ಹೋಗ್ಬಿಟ್ಟವ್ರು.
ಸರಿ.
ಗೊತ್ತಾಗಲಿಲ್ಲ.
ನಾನು ನಿಧಾನ.
ನಮ್ಮ ನಮ್ಮ ತಾಯಿಯವರು ಅವ್ರ ಅಂಜನ್ ರೆಡ್ಡಿ ಅವ್ರಿಗೆ ಫೋನ್ ಮಾಡ್ಯವ್ರೆ. ಆಮೇಲೆ ನಿಧಾನಕ್ಕೆ ಆ ಗುಂಡಿಯಿಂದ ಮೇಲೆ ಎದ್ದು ಬಂದವ್ರೆ.
ಹ್ಞೂ.
ಬಂದ ತಕ್ಷಣ ಆ ಫೋನ್ ಕೈಯಲ್ಲೇ ಇತ್ತಲ್ಲ ಫೋನು, ಬೇರೆ ನಮ್ಮ ತಂಗಿಯವ್ರಿಗೂ ಎಲ್ಲರಿಗೂ ಫೋನ್ ಮಾಡ್ಯವ್ರೆ. ಫೋನ್ ಮಾಡಿದ ತಕ್ಷಣ ಅವರು ಇನ್ಫಾರ್ಮೇಷನ್ ಕೊಟ್ಟು ನಮ್ಮ ಮಿಸ್ಸಸ್ಸಿಗೆ ಫೋನ್ ಮಾಡಿದ್ರು. ಅವ್ರು ನನಗೆ ಹೇಳಿದ್ದಕ್ಕೆ ತಕ್ಷಣ ನಾವು ಬಂದು ಪೊಲೀಸ್ ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಟ್ವಿ. ಹಾಸ್ಪಿಟ್ಲ್ ಹತ್ರ ಹೋದ್ವಿ. ಡಾಕ್ಟ್ರು ಸ್ವಲ್ಪ ಹತ್ತು ಗಂಟೆಗೆ ಬರ್ತಾರೆ ಅಂತಂದರು. ಮಾಜೂರು ಮಾಡಿದ್ರು. ಆ ಡಾಕ್ಟ್ರು ಬಂದು ಎಲ್ಲ ನೋಡಿದ್ರು. ಕಿವಿಗೆಲ್ಲ ಕಿವಿ ಎಲ್ಲ ಡ್ಯಾಮೇಜ್ ಆಗಿತ್ತಲ್ಲ, ಅದೆಲ್ಲದಕ್ಕೂ ಹೊಲಿಗೆ ಹಾಕಿದ್ರು. ಹೊಲಿಗೆ ಆದ ತಕ್ಷಣ ನಮಗೊಂದು ರಿಪೋರ್ಟ್ ಕೊಟ್ಟರು. ಆ ರಿಪೋರ್ಟ್ ತೊಗೊಂಡು ಬಂದು ನಾವು ಎಫ್ ಐ ಕಂಪ್ಲೇಂಟ್ ಬರೆದು ಸ್ಟೇಷನ್ಗೆ ಕೊಟ್ವಿ. ಸ್ಟೇಷನ್ನಿಂದ sub inspector D Y S P sir ಸ್ಪಾಟ್ಗೆ ಹೋಗಿ ನೋಡ್ಕೊಂಡು ಬಂದು ಎಫ್ ಐ ಆರ್ ಹಾಕಿ ಕೊಟ್ಟಿದ್ದಾರೆ. ಮುಂದಿನ ತನಿಖೆ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
ಏನಾಗಬೇಕು ಅವ್ರು ನಿಮಗೆ?
ನಮ್ಮ ತಾಯಿಯವರು ಶ್ರೀನಿವಾಸ್ ಅಂತ.
ನಿಮ್ಮ ಹೆಸರು?